Audio Jungle.
ಹುಬ್ಬಳ್ಳಿಯಲ್ಲಿ ನಡೆದ ಹಿಂದೂ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಈತಳ ಕೊಲೆ ಪ್ರಕರಣದ ಹಿನ್ನೆಲೆಯಲ್ಲಿ ಕೊಲೆಗಡಕ ಫಯಾಜ್ ಈತನಿಗೆ ಗುಂಡಕ್ಕಿ ಅಥವಾ ಗಲ್ಲು ಶಿಕ್ಷೆ ಏರಿಸಿ ಆತನಿಗೆ ಶಿಕ್ಷೆ ನೀಡಬೇಕು ತಕ್ಷಣ ಎಂದು ಇಂದು ಸಂಕೇಶ್ವರದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಎಬಿವಿಪಿ ಸಂಕೇಶ್ವರ ಘಟಕ ವತಿಯಿಂದ ಇಂದು ಕ್ಯಾಂಡಲ್ ಮಾರ್ಚ್ ಮಾಡಲಾಯಿತು. ಈ ಕ್ಯಾಂಡಲ್ ಮಾರ್ಚವು ಗಾಂಧಿ ಚೌಕದಿಂದ ಪ್ರಾರಂಭವಾಗಿ ನಗರದ ಪ್ರಮುಖ ಮಾರ್ಗವಾಗಿ ಕ್ಯಾಂಡಲ್ ಮಾರ್ಚವು ಪ್ರಾರಂಭವಾಗಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಮುಕ್ತಾಯಗೊಂಡಿತು. ಪರಮಪೂಜ್ಯ ಅಭಿನವ ಮಂಜುನಾಥ ಮಹಾಸ್ವಾಮಿಗಳು, ಔಜಿಕರ್ ಮಠ, ಕ್ಯಾರ್ಗುಡ್ಡ ಹುಕ್ಕೇರಿ ಶ್ರೀಗಳು ಬಂದು ಅವರು ಈ ಬಗ್ಗೆ ಮಾತನಾಡಿ, ನೇಹಾ ಹಂತಕನನ್ನು ತಕ್ಷಣ ಗುಂಡಕ್ಕಿ ಕೊಲ್ಲಬೇಕು, ಎನ್ಕೌಂಟರ್ ಮಾಡಬೇಕು ಅಥವಾ ಗಲ್ಲು ಶಿಕ್ಷೆಗೆ ಆತನನ್ನು ಶಿಕ್ಷೆ ನೀಡಬೇಕು ಎಂದು ಅವರು ಈ ಒಂದು ಕ್ಯಾಂಡಲ್ ಮಾರ್ಚ್ ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಜಯು ಸಾವಂತ್, ಡಾಕ್ಟರ್ ಮಂದಾರ್ ಹವಳ್, ಸಂದೀಪ್ ಗಂಜಿ, ವಿವೇಕ್ ಕೊಳ್ಳಿ, ಚೇತನ್ ಇಂಡಿ, ಪ್ರತೀಕ್ ಪಾಟೀಲ್, ರೋಹನ್ ನೆಸ್ರಿ, ಸಚಿನ್ ಬೊಪ್ಳೆ, ಪ್ರದೀಪ್ ಮಾನ್ಗಾವೆ, ನಂದು ಮುಡ್ಸಿ, ಭರತ್ ಪುಂಡೆ, ಸಮೀರ್ ಪಾಟೀಲ್, ಪ್ರಭಾಕರ್ ಅಣ್ಣ, ಮಂಜುಳಾ ವಾಲಿ, ಶಕುಂತಲಾ ಖನಾಯಿ, ಶಿವಾನಂದ್ ಶಿರ್ಕುಳಿ, ಸುಂದಾಳೆ ಅಣ್ಣ, ಅನೇಕ ಗಣ್ಯಮಾನ್ಯರು, ಮಹಿಳೆಯರು ಈ ಒಂದು ಕ್ಯಾಂಡಲ್ ಮಾರ್ಚ್ನಲ್ಲಿ ಭಾಗವಹಿಸಿದ್ದರು. ಅದೇ ರೀತಿ ಎಬಿವಿಪಿಯ ಸದಸ್ಯರು ಕೂಡ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಸಂಕೇಶ್ವರ ವತಿಯಿಂದ ಸಹೋದರಿ ನೇಹಾ ಅವರ ಹತ್ಯೆಯನ್ನು ಖಂಡಿಸಿ ಇವತ್ತು ಸಂಕೇಶ್ವರ ನಗರದ ಎಬಿವಿಪಿ ವತಿಯಿಂದ ಕ್ಯಾಂಡಲ್ ಮಾರ್ಚ್ ಅನ್ನು ಹಮ್ಮಿಕೊಂಡಿದೆ.
ಕಾನೂನಡಿಯಲ್ಲಿ ಬರ್ತಕ್ಕಂಥ ಯಾವುದೇ ಶಿಕ್ಷೆಯನ್ನು ಆತನಿಗೆ ವಿಧಿಸೋದು ಸರಿಯಲ್ಲ. ಆತನಿಗೆ ಜೀವಾವಧಿ ಕೊಡ್ತೀವಿ, 10 ವರ್ಷ ಶಿಕ್ಷೆ ಒದಗಿಸ್ತೀವಿ, ಇದಾವುದು ಬೇಡ. ಒಂದೇ ಒಂದು ಗುರಿ ಏನು ಅಂತಂದ್ರೆ, ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೀನಿ, ಇಂತಹ ಕೋಮಿಗಳಿಗೆ, ಇಂತಹ ದೇಶದ್ರೋಹಿಗಳಿಗೆ, ಇಂತಹ ಅತ್ಯಾಚಾರಿಗಳಿಗೆ, ಇಂತಹ ಒಬ್ಬ ಅತ್ಯಂತ ಕೆಟ್ಟ ವ್ಯಕ್ತಿಗಳಿಗೆ ಎನ್ಕೌಂಟರ್ ತರೋದೇ ಬಹಳ ಲೇಸು ಎಂಬತಕ್ಕಂಥ ಮಾತನ್ನ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಹಿಂದೂ ಹೆಣ್ಣು ಮಕ್ಕಳಿಗೆ ಆಗಿರ್ತಕ್ಕಂಥ ಈ ಒಂದು ನೋವನ್ನ ನಾವೆಲ್ಲ ಸರಿದೂಗಿಸ್ಬೇಕಾಗಿತ್ತು ಅಂದ್ರೆ ಆತನಿಗೆ ಆದಷ್ಟು ಬೇಗ ಗಲ್ಲು ಶಿಕ್ಷೆ ಆಗಬೇಕು, ಇಲ್ಲ ಎನ್ಕೌಂಟರ್.
ವಿಶ್ರಮ. ಎಲ್ಲ ದೀಪಗಳನ್ನ.